ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದರೆ annabhagya ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. annabhagya ಯೋಜನೆಯ ಅಕ್ಕಿ ಹಣ ಸರ್ಕಾರದ ಮುಖಾಂತರ ಎಷ್ಟು ಅಂದರೆ ತಿಂಗಳಿನ ಅಕ್ಕಿ ಹಣ ನಮ್ಮೆಲ್ರಿಗೂ ಬಂದಿದೆ, ಇನ್ನೂ ಎಷ್ಟು ತಿಂಗಳ ಅಕ್ಕಿ ಹಣ ಬರಬೇಕು ಏನು ಅಂದ್ಬಿಟ್ಟು ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿನ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು ಅಂತ ಅಂದರೆ ವಿಡಿಯೋನ ಕೊನೆಯವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ಸೊ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಅದರಿಂದ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಇವಾಗ ನಾನು ಮಾಹಿತಿಗೆ ಬರ್ತೀನಿ. annabhagya ಯೋಜನೆಯ ಅಕ್ಕಿ ಹಣಕ್ಕೆ ಸಂಬಂಧಪಟ್ಟಂತೆ ನಮ್ಮೆಲ್ರಿಗೂ ಕೂಡ ಸೆಪ್ಟೆಂಬರ್ವರೆಗೂ ಕೂಡ ಅಕ್ಕಿ ಹಣ ಬಂದಿದೆ. ಸೆಪ್ಟೆಂಬರ್ ಇವಾಗ January, February, March, April, May, June, July, August, September, ಅಕ್ಟೋಬರ್ದು ನಮ್ಗಿನ್ನೂ ಕೂಡ ಬಂದಿಲ್ಲ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ಅದು ಕೂಡ ಬರುತ್ತೆ ಅಂತ ಅಂದ್ಬಿಟ್ಟು ಮಾಹಿತಿ ಸಿಗ್ತಾ ಇರುವಂಥದ್ದು. ಅಕ್ಟೋಬರ್ ತಿಂಗಳದು, ಸೆಪ್ಟೆಂಬರ್ ತಿಂಗಳದು ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಿಗೂ ಕೂಡ ಅಂದರೆ annabhagya ಯೋಜನೆಯ ಅಕ್ಕಿ ಹಣನ ಜಮಾ ಮಾಡಿದ್ದಾರೆ ಸರ್ಕಾರದವರು. ಸೆಪ್ಟೆಂಬರ್ ತಿಂಗಳ annabhagya ಯೋಜನೆಯ ಅಕ್ಕಿ ಹಣ ಎಲ್ಲರ ಖಾತೆಗೂ ಕೂಡ ಬಂದು ಜಮಾ ಆಗಿದೆ. ಈಗ ಅಕ್ಟೋಬರ್ ಬಗ್ಗೆ ಅಂದರೆ ಅಕ್ಟೋಬರ್ ತಿಂಗಳ ಅಕ್ಕಿ ಹಣ ನಮ್ಮೆಲ್ರಿಗೂ ಕೂಡ ಬರಬೇಕಾಗಿತ್ತು. ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ಇಷ್ಟು ತಿಂಗಳ ಅಕ್ಕಿ ಹಣ ನಮ್ಮ ಖಾತೆಗೆ ಇನ್ನೂ ಬಂದಿಲ್ಲ. ಸೊ ಎಲ್ಲರ ಖಾತೆಗೂ ಕೂಡ ಅಷ್ಟೇ, ಇನ್ನೂ ಕೂಡ ಬಂದಿಲ್ಲ. ಇನ್ನೇನು ಕೆಲವೇ ದಿನಗಳಲ್ಲಿ ಇವಾಗ ನಮಗೆ ಒಂದೇ ಸಲ ಅಮೌಂಟು ಎಲ್ಲ ತಿಂಗಳದು ಬರುತ್ತೆ ಅಂದರೆ ಅದು ಸಾಧ್ಯ ಆಗೋದಿಲ್ಲ. ಸರ್ಕಾರದ ಕಡೆಯಿಂದ ಒಂದೊಂದು ತಿಂಗಳ ಅಕ್ಕಿ ಹಣ ಮಾತ್ರನೇ ನೀಡ್ತಾ ಇರುವಂಥದ್ದು. ಇವಾಗ ನಮಗೆ ಸೆಪ್ಟೆಂಬರ್ದು ಅಕ್ಕಿ ಹಣ ನೀಡಿದರೆ ಈಗ ಅಕ್ಟೋಬರು, ನವೆಂಬರು, ಡಿಸೆಂಬರು, ಜನವರಿ, ಫೆಬ್ರವರಿ ಈ ರೀತಿಯಾಗಿ ಒಂದೊಂದು ತಿಂಗಳು ಅಕ್ಕಿ ಹಣ ಮಾತ್ರನೇ ನೀಡ್ತಾ ಇರೋದು. ಒಟ್ಟಿಗೆ ಯಾವುದೇ ರೀತಿಯಾಗಿ ಅಕ್ಕಿ ಹಣ ನೀಡ್ತಾ ಇಲ್ಲ. ಕೆಲವೊಂದಷ್ಟು ಜನ ನನಗೆ ಕಮೆಂಟ್ ಮಾಡಿ ತಿಳಿಸ್ತಾರೆ. ಇನ್ನು ಕೆಲವೊಂದಷ್ಟು ಜನ ನನಗೆ ಅಂದರೆ ವಾಟ್ಸಪ್ಪಲ್ಲೂ ಕೂಡ ಕಳಿಸಿದ್ದಾರೆ ಫೋಟೋ ನೋಡಿ ನಮ್ಗೆ ಹಣ ಬಂದಿದೆ ಅಂತ ಅಂದ್ಬಿಟ್ಟು. ಸೊ ಅದನ್ನು ಏನು ನಂಬಬೇಕೋ ಏನೋ ಅಂದ್ಬಿಟ್ಟು ನನಗೂ ಕೂಡ ಗೊತ್ತಿಲ್ಲ. ಸೊ ನಾನು ಹಿಂದಿನ ವಿಡಿಯೋಗಳಲ್ಲೂ ಕೂಡ ವಿಡಿಯೋ ಮಾಡಿ ತಿಳಿಸಿದ್ದೀನಿ, ಜನವರಿ ತಿಂಗಳಲ್ಲಿ 680 ರೂಪಾಯಿ ಅಕ್ಕಿ ಹಣ ಬಂದಿದೆಯಂತೆ ನೋಡಿ ಅಂತ ಅಂದ್ಬಿಟ್ಟು. ನಿಮ್ಮ ಖಾತೆಗೆ ಏನಾದರೂ ಬಂದಿದೆ ಅಂತ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ಇನ್ನೂ ಯಾರಿಗೂ ಬಂದಿಲ್ಲ, ಬಟ್ ಈ ರೀತಿಯಾಗಿ ಅವರು ನಮಗೆ ಕಳಿಸೋದ್ರಿಂದ ನೋಡಿ ನಮ್ಗೆ ಹಣ ಬಂದಿದೆ ಅಂತ ಅನ್ನೋದ್ರಿಂದ ಸೊ ನಮಗೂ ಕೂಡ ಒಂದು ರೀತಿಯಲ್ಲಿ ಕನ್ಫ್ಯೂಸ್ ಆಗಿಬಿಡುತ್ತೆ. ಆದ್ದರಿಂದ ನಿಮ್ಮ ಖಾತೆಗೆ ಏನಾದರೂ ಹಣ ಬಂದಿದೆಯಾ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೀವು ಒಂದು ಕಮೆಂಟ್ ಮಾಡೋದ್ರಿಂದ ಬೇರೆಯವ್ರಿಗೂ ಕೂಡ ಒಂದು ರೀತಿಯಲ್ಲಿ ಯೂಸ್ ಆಗುತ್ತೆ. ಸೊ ಯಾವ ಜಿಲ್ಲೆಗೆ ಬಂದಿದೆ, ಎಷ್ಟು ಕಂತಿಂದು ಬಂದಿದೆ, ಯಾವ ತಿಂಗಳದು ಬಂದಿದೆ annabhagya ಯೋಜನೆಯ ಅಕ್ಕಿ ಹಣ, ಸೊ ನಮ್ಮ ಜಿಲ್ಲೆಗೆ ಮಾತ್ರ ಬಂದಿಲ್ವಾ ಅಥವಾ ಬೇರೆಯವ್ರಿಗೂ ಕೂಡ ಬಂದಿಲ್ವಾ, ಬೇರೆಯವ್ರಿಗೆ ಬಂತ ಏನು ಅಂದ್ಬಿಟ್ಟು ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಮಾಹಿತಿ ಸಿಗುತ್ತೆ. ಆದ್ದರಿಂದ ನೀವು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ದಯವಿಟ್ಟು ನಿಮ್ಮ ಖಾತೆಗೆ ಎಷ್ಟು ಕಂತಿನವರೆಗೂ ಕೂಡ annabhagya ಯೋಜನೆಯ ಅಕ್ಕಿ ಹಣ ಬಂದಿದೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಸೊ ತುಂಬ ದಿನಗಳ ಕಾಲ ನೀವು annabhagya ಯೋಜನೆಯ ಬಗ್ಗೆ ಏನೂ ಕೂಡ ಅಪ್ಡೇಟ್ಸ್ ಸಿಕ್ಕಿರಲಿಲ್ಲ, ಯಾರಿಗಾದರೂ ಅಷ್ಟೇ ಅಪ್ಡೇಟ್ಸ್ ಏನೂ ಕೂಡ ಸಿಕ್ಕಿರಲಿಲ್ಲ.
ಆದರೆ ಸರ್ಕಾರದ ಮುಖಾಂತರ ಯಾರಿಗೂ ಕೂಡ ಏನು ಸುಳಿವು ಸಿಗ್ದಂಗೆನೆ ನಮ್ಗೆಲ್ರಿಗೂ ಕೂಡ ಹಣ ಬಂದ್ಬಿಡುತ್ತೆ. ಯಾವುದು ಸೆಪ್ಟೆಂಬರ್ ತಿಂಗಳದು ಅಕ್ಕಿ ಹಣ. ಅದಾದ ನಂತರ ನಾವು ಕೂಡ ನೋಡ್ತೀವಿ, ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣ ನಮ್ಮ ಖಾತೆಗೆ ಬಂದಿದೆ ಅಂದ್ಬಿಟ್ಟು ಎಲ್ಲರೂ ಕೂಡ ಖುಷಿ ಪಡ್ತೀವಿ. ಆದರೆ ಇವಾಗ ನಮಗೆ ಅಕ್ಟೋಬರ್ ತಿಂಗಳ ಬಗ್ಗೆನೂ ಕೂಡ ಅಪ್ಡೇಟ್ ಸಿಗ್ತಾ ಇದೆ. ಇದೇ ತಿಂಗಳಲ್ಲಿ ಅಕ್ಟೋಬರ್ ತಿಂಗಳ ಅಕ್ಕಿ ಹಣ ಕೂಡ ನೀಡ್ತೀವಿ ಅಂದ್ಬಿಟ್ಟು ಅಪ್ಡೇಟ್ ಸಿಗ್ತಾ ಇರುವಂಥದ್ದು. ಸೊ ಯಾವ ದಿನದಲ್ಲಿ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಇವತ್ತೇ ಬರ್ಬೋದು ಅಥವಾ ನಾಳೆನೇ ಬರ್ಬೋದು, ಒಂದು ವಾರ ಬಿಟ್ಟು ಬರ್ಬೋದು. ಒಟ್ಟಾರೆ ನಿಮಗೆ ಈ ತಿಂಗಳಲ್ಲಿ annabhagya ಯೋಜನೆಯ ಸೆಪ್ಟೆಂಬರ್ದು ಬಂದಿದೆ, ಈಗ ಅಕ್ಟೋಬರ್ ತಿಂಗಳ ಅಕ್ಕಿ ಹಣ ಬರೋದು ಬಾಕಿ ಇದೆ. ಸೊ ಅದು ಕೂಡ ನಿಮಗೆ ಆದಷ್ಟು ಬೇಗ ಈ ತಿಂಗಳಲ್ಲಿ ಬರುತ್ತೆ. ನೀವು ಒಟ್ಟಿಗೆ ನಮಗೆ 4-5 ತಿಂಗಳು ಅಕ್ಕಿ ಹಣ ಬಂದು ಜಮಾ ಆಗುತ್ತೆ ನಮ್ಮ ಖಾತೆಗೆ ಅಂತ ಏನಾದರೂ ಅನ್ಕೊಂಡಿದ್ದೀರಾ ಅಂತಂದರೆ ದಯವಿಟ್ಟು ಆ ರೀತಿಯಾಗಿ ಅನ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಆ ರೀತಿಯಾಗಿ ಯಾವುದೇ ರೀತಿಯಲ್ಲಿ ಸರ್ಕಾರ ನಿಮಗೆ ಒಟ್ಟಿಗೆ ಹಣನ ಜಮಾ ಮಾಡೋದಿಲ್ಲ. ಆ ತಿಂಗಳು ತಿಂಗಳು ಅಕ್ಕಿ ಹಣ ಕೊಡಬೇಕಿತ್ತಲ್ವಾ, ಸೊ ಅದನ್ನು ಇವಾಗ ನಮಗೆ ಕೊಟ್ಕೊಳ್ತಾ ಹೋಗ್ತಾರೆ. ಯಾಕಂದರೆ ಒಂದೇ ತಿಂಗಳಿಂದ ಕೊಟ್ಬಿಟ್ಟು ಎಲ್ರಿಗೂ ಕೂಡ ಸಮಾಧಾನ ಮಾಡಲಿಕ್ಕೆ, ಅಂದರೆ ಎಲ್ಲ ತಿಂಗಳದು ಅಕ್ಕಿ ಹಣ ಕೊಟ್ಬಿಟ್ಟು ಎಲ್ಲರೂ ಸಮಾಧಾನ ಮಾಡ್ಲಿಕ್ಕಾಗಲ್ಲ. ಸೊ ಈ ರೀತಿಯಾಗಾದರೂ ಮಾಡಿದ್ರೆ ಆದಷ್ಟು ಸ್ವಲ್ಪ ಇವಾಗ ನೋಡಿ, ಸರ್ಕಾರ ನಮಗೆ annabhagya ಯೋಜನೆ ಅಕ್ಕಿ ಹಣದ ಮುಖಾಂತರ ಅಕ್ಕಿ ಹಣ ಕೊಡ್ತಾ ಇಲ್ಲ ಅಂದ್ಬಿಟ್ಟು ನಾವೆಲ್ಲರೂ ಕೂಡ ಹೇಳ್ತಾ ಇದ್ದೋ. ಈಗ ಒಂದು ತಿಂಗಳು ನಮಗೆ ಅಕ್ಕಿ ಹಣ ಬಂದಿರೋದ್ರಿಂದ ಯಾರು ಕೂಡ ಅಷ್ಟಾಗಿ ಅಂದರೆ ನಮ್ಗೆ ಒಂದು ತಿಂಗಳದಾದ್ರೂ ಅಕ್ಕಿ ಹಣ ಬಂದಿದೆಯಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗ್ತಾರೆ. ಸೊ ಅದರಿಂದಾಗಿ ಸರ್ಕಾರದವರು ಈ ರೀತಿಯಾಗಿ ಮಾಡ್ತಾ ಇರೋವಂಥದ್ದು ಜನಗಳಿಗೆ. ಅದರಿಂದಾಗಿ ಇವಾಗ ಯಾರಿಗೆ ಇವಾಗ gruhalaxmi ಯೋಜನೆ ಹಣ ಕೂಡ ಬಂದಿಲ್ಲ. ಸೊ ಅದೇ ರೀತಿಯಾಗಿ annabhagya ಯೋಜನೆದು ಅಷ್ಟೇ, ನಿಮಗೆ ಸೆಪ್ಟೆಂಬರ್ ತಿಂಗಳದ್ದು ಹಾಕಿದರೆ ಈಗ ಅಕ್ಟೋಬರ್ದು ಹಾಕ್ತಾರೆ. ಆ ರೀತಿಯಾಗಿ ಮಾಡೋದ್ರಿಂದ ನಮ್ಗೆ ಯಾವುದೇ ರೀತಿಯಲ್ಲಿ annabhagya ಯೋಜನೆಗೆ ಧಕ್ಕೆ ಬರೋದಿಲ್ಲ ಅಂದ್ಬಿಟ್ಟು ಈ ರೀತಿಯಾಗಿ ಮಾಡ್ತಾ ಇರುವಂಥದ್ದು. ಸೊ ಆದಷ್ಟು ಎಷ್ಟು ತಿಂಗಳಾದರೂ ಕೊಡಲಿ. ಈಗ ಸದ್ಯಕ್ಕೆ ನಾವು ಹೋಲ್ಸೋದಾದರೆ ಈಗ ಕೆಲವೊಂದಷ್ಟು ಹಿಂದಿನ ದಿನ ಅಂದರೆ ಹಿಂದಿನ ತಿಂಗಳುಗಳಲ್ಲಿ ನಾವು ಹೋಲ್ಸೋದಾದರೆ ನಮ್ಗೆ ಯಾವುದೇ ರೀತಿಯಾಗಿ ಯಾವ ಕಂತಿನ ಹಣ ಕೂಡ ಸಿಕ್ಕಿರಲಿಲ್ಲ. ಆದರೆ ಇವಾಗ ಒಂದು ತಿಂಗಳು ಅಂದರೆ ಕಂತಿನ ಅಕ್ಕಿ ಹಣ ಸಿಗ್ತಾ ಇರೋದು ಒಂದು ರೀತಿಯಲ್ಲಿ ಖುಷಿ ಅಂತಲೇ ಹೇಳ್ಬೋದು. ಸೊ ಇವಾಗ ಯಾವುದೇ ಅಪ್ಡೇಟ್ಸ್ ಇಲ್ದಲೆ ಏನೇ ಹಣ ಬಂದಿಲ್ಲ ಅನ್ನೋದು ಒಂದು ಕಡೆ ಬೇಸರ ಆದರೆ, ಈಗ ಎಷ್ಟೋ ಒಂದು ಕಂತಿಂದು ಇವಾಗ 5 ಕಂತಿನ ಹಣದಲ್ಲಿ ಒಂದು ಕಂತಿಂದಾದರೂ ಬರ್ತಾ ಇದೆಯಲ್ಲ ಅಂದ್ಬಿಟ್ಟು ನಾವೆಲ್ಲರೂ ಕೂಡ ರಿಲೀಫ್ ಆಗಿ ಇರಬೇಕಾಗತ್ತೆ ಅನ್ನೋದೇ ನನ್ನ ಒಂದು ಉದ್ದೇಶ. ಸೊ ನಿಮಗೂ ಕೂಡ ಅದೇ ರೀತಿಯಾಗಿ ಅನಿಸುತ್ತೆ, ಯಾಕಂದರೆ ಅಷ್ಟು ದಿನಗಳ ಕಾಲ ಹಣ ಬರಲಿಲ್ಲ. ಸೊ ಇವಾಗ ಇದು ಒಂದು ಸೆಪ್ಟೆಂಬರ್ ತಿಂಗಳದ ಅಕ್ಕಿ ಹಣ ಕೊಟ್ಟಿದ್ದಾರೆ, ಇನ್ನೇನು ಅಕ್ಟೋಬರ್ದು ಬರುತ್ತೆ ಅಂದ್ಬಿಟ್ಟು ನಿಮಗೂ ಕೂಡ ಒಂದು ರೀತಿಯಲ್ಲಿ ಖುಷಿ ಇದ್ದೇ ಇರುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, annabhagya ಯೋಜನೆಗೆ ಸಂಬಂಧಪಟ್ಟಂತೆ ಎಷ್ಟು ತಿಂಗಳ ಅಕ್ಕಿ ಹಣ ನಮ್ಮ ಖಾತೆಗೆ ಬರಬೇಕು, ಈಗ ಎಷ್ಟು ತಿಂಗಳ ಅಕ್ಕಿ ಹಣ ನಮ್ಮ ಖಾತೆಗೆ ಬಂದು ಜಮಾ ಆಗಿದೆ ಏನು ಅಂದ್ಬಿಟ್ಟು ಎಲ್ಲ ಡೀಟೇಲ್ ಆಗಿ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಸೊ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡಿಬೇಕು ಅಂತಂದರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Thanks for watching.